ಧಿಮಾಕ್ನಲ್ಲಿ ಮಾತನಾಡಿದ್ರೆ ನಾನು ನಡುಗೋದಿಲ್ಲ, ಕಾರ್ತಿಕ್ ವಿರುದ್ಧ ವಿನಯ್ ಕಿಡಿ. ಬಿಗ್ ಬಾಸ್ ಮನೆ ಆಟ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಅಂತ್ಯ ಆಗಲಿದೆ. ಫ್ಯಾಮಿಲಿ ರೌಂಡ್ ಆದಮೇಲೆ ಇನ್ನೂ ಅಗ್ರೆಸಿವ್ ಆಗಿ ಆಡಲ್ಲ, ಜಗಳ ಮಾಡೋದಿಲ್ಲ ಅಂತ ಶಪಥ ಮಾಡಿದ್ದ ವಿನಯ್ ಮತ್ತೆ ಕಾರ್ತಿಕ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿನ್ನ ಧಮಕಿಗೆ ನಾನು ಹೆದರೋದಿಲ್ಲ ಅಂತ ವಿನಯ್ ಸಿಡಿದೆದ್ದಿದ್ದಾರೆ. ಮನೆಗೆ ಅತಿಥಿಯಾಗಿ ಕಾಂತಾರ ನಟಿ ಸಪ್ತಮಿ ಗೌಡ ಎಂಟ್ರಿ ಕೊಟ್ಟಿದ್ದಾರೆ. ಮುಟ್ಟಿನ ಬಗ್ಗೆ ಸಂದೇಶ ಕೊಡುವ ರಾಯಭಾರಿಯಾಗಿ ಬಂದಿದ್ದಾರೆ. ಅತಿಥಿಯಾಗಿ ಕೆಲ ಸಮಯ ಕಳೆದ ನಂತರ ಸಪ್ತಮಿ ನಿರ್ಗಮನ ಆಗ್ತಾ ಇದ್ದಂತೆ ವಿನಯ್ ಕಾರ್ತಿಕ್ ನಡುವೆ ವಾಕ್ ಸಮರ ನಡೆದಿದೆ. ಸಪ್ತಮಿ ಗೌಡ ಅವರು ಮುಟ್ಟಿನ ಕಪ್ ಬಗ್ಗೆ ಜಾಗೃತಿ ಮೂಡಿಸಲು ಬಿಗ್ ಬಾಸ್ ಮನೆಗೆ ಬಂದಿದ್ರು. ಆ ವೇಳೆ ಅವರು ಬಿಗ್ ಬಾಸ್ ಮನೆಯ ಗಂಡು ಮಕ್ಕಳಿಗೆ ಬೋರ್ಡ್ಗಳನ್ನು ಕೊಟ್ಟು ಓದಲು ಹೇಳಿದ್ರು. ಆಗ ಕಾರ್ತಿಕ್ ಅವರು ಶೌಚಾಲಯವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಶೌಚಕ್ಕೆ ಶುದ್ಧವಾದ ನೀರನ್ನ ಬಳಕೆ ಮಾಡಬೇಕು ಅಂತ ಓದಿದ್ರು. ಅದನ್ನು ನೋಡಿ vinay gowda, ನಮ್ರತಾ ಗೌಡ ಅವರು ನಕ್ಕಿದ್ದಾರೆ. ಅದು ಕಾರ್ತಿಕ್ಗೆ ಸಿಟ್ಟು ತರಿಸಿದ್ದು, ಏನಾಯ್ತು ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಇವ್ರು ಯಾಕೆ ನಕ್ಕಿದ್ರು, ಕಾರ್ತಿಕ್ ಅವರಿಗೆ ಯಾವ ಆರೋಗ್ಯದ ಸಮಸ್ಯೆ ಇದೆ ಅಂತ ಕಾರ್ತಿಕ್ ಅವರೇ ಹೇಳಬೇಕಿದೆ. ಇದೇ ವಿಚಾರ ಮತ್ತೆ ಕಿಚನ್ ಏರಿಯಾದಲ್ಲಿ ಚರ್ಚೆ ಆಯಿತು. ಅತಿಥಿಗಳು ಬಂದಾಗ ನೀವು ಆ ರೀತಿ ಜೋಕ್ ಮಾಡಿದ್ರೆ ಮತ್ತೆ ಅದೇ ಟೆಲಿಕಾಸ್ಟ್ ಆಗುತ್ತೆ. ಅತಿಥಿಗಳು ಬಂದಾಗ ಟೆಲಿಕಾಸ್ಟ್ ಮಾಡಬೇಕಾಗುತ್ತೆ. ಅಲ್ಲಿ ನೀವು ಮಾಡಿರುವ ಜೋಕ್ ಪ್ರಸಾರ ಆದರೆ ಚೆನ್ನಾಗಿ ಕಾಣೋದಿಲ್ಲ. ಅದು ಆರೋಗ್ಯದ ವಿಚಾರ ಇಟ್ಕೊಂಡು ಜೋಕ್ ಮಾಡಬೇಡಿ. ನಾನು ಯಾರ ಪರ್ಸನಲ್ ವಿಷಯವನ್ನು ಇಟ್ಕೊಂಡು ಮಾತನಾಡಲ್ಲ, ನಗೋದೂ ಇಲ್ಲ. ಬೆಳಿಗ್ಗೆಯೂ ನಾನು ಇದ್ರ ಬಗ್ಗೆ ಹೇಳಿದ್ದೆ, ಮತ್ತೆ ಅದನ್ನೇ ಮಾಡ್ತೀರಾ ಅಂತ ಕಾರ್ತಿಕ್ ಅವರು ಹೇಳಿದ್ದಾರೆ. ಇದೇ ವಿಚಾರವಾಗಿ ಕಾರ್ತಿಕ್ ಮತ್ತು ವಿನಯ್ ಮಧ್ಯೆ ಒಂದಷ್ಟು ಬಿಸಿ ಬಿಸಿ ಚರ್ಚೆ ಆಗಿದೆ. vinay gowda ಅವರು, ನಾನು ಮಾತನಾಡ್ತೀನಿ ಏನಿವಾಗ, ಜೋಕನ್ನ ಜೋಕ್ ತರ ತಗೋ, ತಗೊಂಡಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ನೀನು ಹೇಳಿದ್ರೆ ನಾನು ಉಸಿರಾಡೋದು ನಿಲ್ಲಿಸ್ಬೇಕಾ? ನಾನು ಮಾತನಾಡ್ತೀನಿ, ಹೇಗೆ ಮಾತನಾಡಬೇಕೋ ಹಾಗೆ ಮಾತನಾಡ್ತೀನಿ, ದೊಡ್ಡ ಧಿಮಾಕ್ನಲ್ಲಿ ಮಾತನಾಡಿದ್ರೆ ನಾನು ನಡುಗೋದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಇವರಿಬ್ಬರ ಮಧ್ಯೆ ತನಿಷಾ ಕುಪ್ಪಂಡ ಅವರು ಬಂದು, ನನ್ನ ಆರೋಗ್ಯದ ವಿಷಯವನ್ನ ಜೋಕ್ ಮಾಡಬೇಡಿ, ನೀವು ಯಾರ ಬಗ್ಗೆ ಆದರೂ ಜೋಕ್ ಮಾಡ್ಕೊಳ್ಳಿ, ನನ್ನ ಬಗ್ಗೆ ಜೋಕ್ ಮಾಡಬೇಡಿ ಅಂತ ಕಾರ್ತಿಕ್ ಹೇಳ್ತಿದ್ದಾರೆ ಅಂತ ವಿನಯ್ಗೆ ಹೇಳಿದ್ರು. ಅದಾದ ನಂತರದಲ್ಲಿ ನಮ್ರತಾ ಗೌಡ ಅವರು, ನಮ್ಮ ತಪ್ಪು ಅದು, ಕ್ಷಮಿಸಿ, ನಾವು ನಗಬಾರ್ದಿತ್ತು ಅಂತ ಹೇಳಿದ್ದಾರೆ. Digital desk, public music.